ನೋಡ್ರಿ, ಈ ಥರ ಬದ್ನಿಕಾಯಿ ಎಣ್ಗಾಯಿ ಮತ್ತು ರಾತ್ರಿ ಮಾಡಿದ ರೊಟ್ಟಿ ಇದ್ದು ಅಂದ್ರೆ ಇಲ್ಲಿ ನೋಡ್ರಿ, ಈಗ ನಾವು ತಾಟಿಗೆ ಹೆಚ್ಚಾಕತ್ತಿದೀವಿ. ಈ ಥರ ರಾತ್ರಿ ಮಾಡಿದ ರೊಟ್ಟಿ ಬಿಸಿ ಬಿಸಿ ಬದ್ನಿಕಾಯಿ ಎಣ್ಗಾಯಿ ಇತ್ತಂದ್ರೆ 4 ರೊಟ್ಟಿ ಸಹಜ ತಿಂದು ಹೇಳ್ತಾರೆ ನೋಡ್ರಿ. ಅದಕ್ಕಿಂತ ಮುಂಚೆ Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬದ್ನಿಕಾಯಿ ಎಣ್ಗಾಯಿ ಮಾಡೀವ್ರಿ. ಈ ರೀತಿ ನೋಡ್ರಿ ಕಟ್ ಮಾಡ್ಕೊಂಡಿವಿ ಹತ್ರನ ಬದ್ನಿಕಾಯಿ ಕಟ್ ಮಾಡಿ ನೀರಾಗ ಒಕ್ಕೊಂಡಿವ್ರಿ. ಇಲ್ಲಿ ನೀರೊಳಗೆ ಉಗದ ಈಗ ಕಟ್ ಮಾಡಿ ಉಗ್ದಿಂದ ಒಂದು ಸ್ವಲ್ಪ ಒಳಗೆ ಕಪ್ ಕಪ್ ಹಾಕಿರ್ತೈತ್ರಿ ಅದು ಬದ್ನಿಕಾಯಿ. ಈ ರೀತಿ ಒಂದು ಸ್ವಲ್ಪ ಜೋಳದ ಹಿಟ್ಟು ಉದುರಿಸಿ ಬಿಡುದ್ರಿ. ಜೋಳದ ಹಿಟ್ಟು ಹಾಕಿಂದ ಒಂದು ಈಟ ಉಪ್ಪು ಉದುರಿಸುದ್ರಿ ಅದಕ್ಕೆ, ಅಂದ್ರೆ ಒಳಗೆ ಬದ್ನಿಕಾಯಿ ಒಟ್ಟು ಕಪ್ಪಾಗುದಿಲ್ಲ ರೀ. ನೋಡ್ರಿ, ಈಗ ಈ ರೀತಿ ನೀರಾಗ ಬಿಟ್ಟು ಮಾಡು ಮುಂದೆ ಬಸದು ಇಟ್ಕೊಂಡು ಬಿಡುದ್ರಿ. ಇವ ಧನ್ಯ ಕಾಳು ಅದಾವ್ರಿ. ಉಪ್ಪಿಟ್ಟು ತಿನ್ನೋ ಚಮಚೆಯಲ್ಲಿ ಎಷ್ಟು 1.5 ಚಮಚೆ ಹಾಕಿವ್ರಿ, 1 ಚಮಚೆ ಜೀರಿಗೆ ಹಾಕಿವ್ರಿ, ಒಂದು 4-5 ಮೆಣಸಿನ ಕಾಳು ಹಾಕಿವ್ರಿ. ಇದು ದಾಲ್ಚಿನ್ನಿ ಐತ್ರಿ ಒಂದು ಸ್ವಲ್ಪ. ನೋಡ್ರಿ, ಈಗ ಅಷ್ಟು ಸೇರಿ ಚಲೋ ತಂಗಿ ಹುರ್ಕೊಂಡು ಇಲ್ಲಿ ಮಿಕ್ಸಿ ಜಾರಿಗೆ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಅದನ್ನು ಮಿಕ್ಸಿಗೆ ಹಾಕೊಂಡು ಬಂದೀವ್ರಿ. ಒಂದು ಸ್ವಲ್ಪ ಆರಕ್ಕೆ ಹಾಕ್ಬಿಟ್ಟದೀವು. ಇಲ್ಲಿ ನೋಡ್ರಿ, ಶೇಂಗಾ ಒಂದು ಸ್ವಲ್ಪ ಈ ರೀತಿ ಒಂದೀಟ ಎಣ್ಣೆ ಹಾಕಿ ಹುರಿದೀವಿ ಅಂದ್ರೆ ಇವ್ರನ್ನೇನ ಸೊಟ್ಟಿ ಉಚ್ಚಂಗಿಲ್ಲ ರೀ, ಡೈರೆಕ್ಟ್ ಮಿಕ್ಸರ್ಕ ಹಾಕೊಳ್ಳೋದು ಇದನ್ನು. ಈಗ ನೋಡ್ರಿ, ಇದು ಇದೇ ಈಗ ಹುರ್ಕೊಂಡಂಥ ಮಸಾಲೆ ಈ ರೀತಿ ತರಿ ತರಿಯಾಗಿ ಆಗೈತಿ ನೋಡ್ರಿ. ಇಷ್ಟಿದ್ರೆ ಆತ್ರಿ ಇದು. ಈಗ ಟೊಮೆಟೊ ಹಾಕಾಕತ್ತೀವಿ ನೋಡ್ರಿ. ಇಲ್ಲೇ 2 ಟೊಮೆಟೊ ಕಟ್ ಮಾಡಿ ಇಟ್ಟಿವ್ರಿ. ಟೊಮೆಟೊ ಆದಿಂದ ಇದೇಗ ಎಣ್ಣೆ ಕರ್ಕೊಂಡಂಥ ಶೇಂಗಾ ನೋಡ್ರಿ, ಇಲ್ಲಿ ಶೇಂಗಾ ಸೇರಿಸಿದೀವು, ಬೆಳ್ಳುಳ್ಳಿ ಹಾಕಿದೀವಿ ನೋಡ್ರಿ. ಇದು ಖಾರದ ಪುಡಿ ಐತ್ರಿ, ಚಾರ್ಮಿಲ ಖಾರ. ಇದು ಮಸಾಲೆ ಖಾರ ಐತ್ರಿ ಮನ್ಯಾಂದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಉಪ್ಪು ಆದ ನಂತರ ಒಂದು ಸ್ವಲ್ಪ ಸಕ್ಕರೆ ಹಾಕಿದೀವಿ ರೀ. ನೋಡ್ರಿ, ಈಗ ಸಕ್ಕರೆ ಆದ ನಂತರ ಕೊತ್ತಂಬರಿ ಸೇರಿಸಿದೀವಿ ನೋಡ್ರಿ. ಒಂದು 5-6 ಕರಿಬೇವಿನ ಎಲೆ ಹಾಕಿದೀವಿ ರೀ. ಇಷ್ಟಾದಿಂದ ಮಿಕ್ಸಿಗೆ ಹಾಕೊಂಬಂದೀವಿ ರೀ. ಇದನ್ನು ಪೂರ್ತಿ ಸಣ್ಣಂಗೆ ಬದ್ನಿಕಾಯಿ ಎಣ್ಗಾಯಿ ಮಾಡಿ ತೋರಿಸ್ರಿ ಅಂಥೇಳಿ ಕಮೆಂಟ್ ಹಾಕಾಕತ್ತಿದ್ರಿ. ಅದಕ್ಕೆ ಇವತ್ತು ಬದ್ನಿಕಾಯಿ ಎಣ್ಗಾಯಿ ಮಾಡೀವ್ರಿ ನಾವು. ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಣ್ಣಂಗೆ ಕಟ್ ಮಾಡಿಟ್ಟಂಥ ಅದು 2 ಉಳ್ಳಾಗಡ್ಡಿ ತಂದು ಈ ರೀತಿ ಕೆಂಪಾಗುವರ್ಗಿ ಹುರ್ಕೊಳಕತ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಶೇಂಗಾ ಟೊಮೆಟೊ ಖಾರ ಎಲ್ಲ ಕುಡಿಸಿ ಏನು ಮಿಕ್ಸಿಗೆ ಹಾಕೊಂಡ್ ಬಂದಿದ್ದೀವ್ರಲ್ಲ, ಅದನ್ನು ತಂದು ಇಲ್ಲಿ ಒಗ್ಗರ್ನ್ಯಾಗ ಸೇರ್ಸಿದೀವಿ ನೋಡ್ರಿ ಉಳ್ಳಾಗಡ್ಡಿ ಜೋಡಿ. ಅದಾದ ನಂತರ ಇದೇಗ ಮಸಾಲೆ ಏನು ಮಿಕ್ಸರ್ಗೆ ಹಾಕೊಂಡ್ ಬಂದಿದ್ದೀವ್ರಲ್ಲ, ಆ ಮಸಾಲೆ ತಂದು ಮಿಕ್ಸ್ ಮಾಡಾಕತ್ತೀವಿ ನೋಡ್ರಿ. ಚಲೋ ತಂಗೆ ಎಲ್ಲ ಕಡೆ ಕೂಡುವಂಗೆ ಈ ರೀತಿ ಉರಿ ಅಗ್ದಿ ಸ್ಲೋ ಇಟ್ಟು ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಇಲ್ಲಿ ಇವು ನೋಡ್ರಿ ಹೆಂಗೆ ಬದ್ನಿಕಾಯಿ ಒಂದು ಸ್ವಲ್ಪ ಹಿಟ್ಟ ಒಂದಿಟ ಉಪ್ಪು ಉದುರಿಸಿದಕ್ಕೆ ನೋಡ್ರಿ ಎಷ್ಟು ಚಂದ ಅದಾವು, ವೈಟನ್ ಅದಾವು. ಇಲ್ಲಾದ್ರೆ ಹಂಗೆ ಹೆರ್ಚಿ ಇಟ್ಟಿವ ತಿಳ್ಕೊರಿ, ಒಳಗೆಲ್ಲ ಕಪ್ಪಾಗಿ ಬಿಡ್ತಾವ್ರಿ. ಈಗ ಬದ್ನಿಕಾಯಿ ನಾವು ಹೆರಿಚಿ ಮಾಡ್ತೀವ್ರಲಿ ಅಡ್ಡ ಅಡ್ಡ, ಅವಕ್ಕಾದ್ರೂ ಒಂದು ಸ್ವಲ್ಪ ಹಿಟ್ಟ ಉಪ್ಪು ಉದುರಿಸ್ಬೇಕ್ರಿ, ಅಂದ್ರೆ ಹಿಂಗೆ ವೈಟ ಉಳಿತಾವು. ನೋಡ್ರಿ ಈಗ ಬದ್ನಿಕಾಯಿ ಎಣ್ಗಾಯಿ ಒಳಗೆ ಮಾಡಿದಂಥ ಮಸಾಲೆ ತಂದು ತುಂಬಾಕತ್ತೀವ್ರಿ ಈಗ ಇಲ್ಲಿ. ನೋಡ್ರಿ ಈ ರೀತಿ ಮಾಡ್ಕೊಂಡ್ರೆ ಇಡೀ ಚಂಚನ ತಿನ್ಬೋದು ರೀ. ಪಲ್ಯ ಅಂತೂ ಭಾರಿ ಬೆಸ್ಟ್ ಆಕತಿ, ಬ್ಯಾಸರು ಅನ್ಸಂಗಿಲ್ಲ. ನೋಡ್ರಿ ಈಗ ಇಲ್ಲಿ ತುಂಬಿಟ್ಕೊಂಡಿವಿ ನೋಡ್ರಿ ನಾವು ಅಷ್ಟು ಈ ರೀತಿ. ಇಲ್ಲೇ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿವ್ರಿ, ಅದಕ್ಕೆ ಎಣ್ಣೆ ಹಾಕಿದ್ವಿ. ಎಣ್ಣೆ ಅಂತೂ ಕಾದೈತ್ರಿ. ಒಂದು ಸ್ವಲ್ಪ ಹಿಂಗೆ ಹಾಕಿವ್ರಿ ನಾವು. ಅದನ್ನೊಂದು ಸ್ವಲ್ಪ ಹಾಕಿದ್ದಿಂದ ಈ ರೀತಿ ತಿರುವಾಡಿದೀವಿ ರೀ ಚಮಚದಲ್ಲಿ. ಈಗ ನೋಡ್ರಿ ತುಂಬಿಟ್ಕೊಂಡಂಥ ಬದ್ನಿಕಾಯಿ ಎಲ್ಲ ತಂದು ಸೇರ್ಸಿದೀವಿ ನೋಡ್ರಿ ಇಲ್ಲೇ. ಒಂದು ಸ್ವಲ್ಪ ತೆಳಗ ಮೇಲೆ ತೆಳಗ ಮೇಲೆ ಮಾಡ್ಬೇಕ್ರಿ, ಯಾಕಂದ್ರೆ ಎಲ್ಲ ಥರ ಮಸಾಲೆ ಇದ್ದದ್ದೆಲ್ಲ ಅದಕ್ಕೆ ತುಂಬಿ ಬಿಟ್ಟದೀವಿ ರೀ. ಅದಕ್ಕೆ ನುಸ್ತಾ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಮಾಡೀವ್ರಿ ನಾವು. ಈಗ ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಉಮ್ಗೊಂಡಿಂದ ತಿರುವಾಡೋದ್ರಿ. ನೋಡ್ರಿ ಕಲರ್ ಹೆಂಗೆ ಚೇಂಜ್ ಆಗ್ಯಾವು. ಇಲ್ಲೇ ಅದ್ರೊಳಗೆ ಬದ್ನಿಕಾಯಿ ಒಳಗೆ ತುಂಬಿ ಉಳ್ದಂಥ ಮಸಾಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲಿ ಸುರುವಿತು ನೋಡ್ರಿ. ಈಗ ಅದ್ರ ಮ್ಯಾಲ ನೋಡ್ರಿ ಈಗ ಕರೆಕ್ಟ್ ಹಂಗೆ ಇಷ್ಟ ಇಷ್ಟ ಆತಂದ್ರೆ ಉಪ್ಪುನು ಆಗ ಹಾಕಿವು, ಎಲ್ಲ ಆಗ ಹಾಕಿವ್ರಿ. ಈಗ ಮ್ಯಾಲ ಹಾಕುವಂಥದ್ದಂದ್ರೆ ನುಸ್ತಾ ಕೊತ್ತಂಬರಿ ಒಂದ ಹಾಕುದ್ರಿ ಇನ್ನು ಕರೆಕ್ಟಂಗೆ ಕುದ್ದಿಂದ ನೋಡ್ರಿ ಯಾವ ರೀತಿ ಕುದಿ ಆತತಿ ಬದ್ನಿಕಾಯಿ ಎಣ್ಣೆಗಾಯಿ. ನೋಡ್ರಿ ಇವು ಇಷ್ಟ ಪೂರ್ತಿ ಹಿಂಗೆ ಹಣ್ಣಾಗುವರ್ಗೆ ಕುದಿಸ್ಬೇಕ್ರಿ. ಬದ್ನಿಕಾಯಿ ಎಣ್ಣೆಗಾಯಿ ಅಂದ್ರೆ ಬಿರ್ಸ್ ಕುದಿಸ್ಬಾರ್ದು, ಅಂದ್ರನ ಅದೊಂಥರ ಹಿಂಗೆ ತಕ್ಕೊಂಡು ತಕ್ಕೊಂಡು ತಿನ್ನಾಕ ಚಲೋ ಅನಿಸ್ತೈತ್ರಿ. ಈಗ ನೋಡ್ರಿ ಪೂರ್ಣ ಕುದ್ದೈತಿ. ಇಲ್ಲೇ ಕಟ್ ಮಾಡಿ ಸಣ್ಣಗೆ ಕೊತ್ತಂಬರಿ ಸೇರ್ಸಾಕತ್ತೀವಿ ನೋಡ್ರಿ ನಾವು. ನೋಡ್ರಿ ಈಗ ಯಾವ ರೀತಿ ಅಗ್ದಿ ಮಿದು ಆಗ್ಯಾವ ಅನ್ನೋದು ಇಲ್ಲೇ ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವಿ ನೋಡ್ರಿ. ನೋಡ್ರಿ ಈ ರೀತಿ ಒಂದು ಬೌಲ್ನ್ಯಾಗ ಇದನ್ನು ಮಾಡೀವ್ರಿ. ಇಲ್ಲಿ ರೊಟ್ಟಿ ನೋಡ್ರಿ, ಗೊಂಜಾಳ ರೊಟ್ಟಿ ಇವು. ಗೊಂಜಾಳ ರೊಟ್ಟಿ ಅಂದ್ರೆ ಮೆಕ್ಕಿ ತೆನಿ ಹತ್ತಿರ್ಲ ಆ ರೊಟ್ಟಿ ಇವು. ರೊಟ್ಟಿ ಒಳಗೆ ಬದ್ನಿಕಾಯಿ ಹಾಕಾಕತ್ತೀವಿ ನೋಡ್ರಿ. ಈ ರೀತಿ ಸೈಡ್ ಒಂದಿಟ್ಟು ಏನರ ಕಡ್ಕೊಳಕ್ಕೆ ಮೂಲಂಗ್ಯಾರ ಸೌತಿಕಾಯಾರ ಪಲ್ಯ ದಿನ್ಸರ ಹಚ್ಕೊಂಡು ತಿಂದ್ರೆ 2 ರೊಟ್ಟಿ ತಿನ್ನಲ್ಲಿ 4 ರೊಟ್ಟಿ ತಿಂತಾರ್ರಿ, ಭಾರಿ ಬೆಸ್ಟ್ ಹತ್ತತಿ ನೋಡ್ರಿ. ಈಗ ಇಲ್ಲೇ ತೋರ್ಸಾಕತ್ತೀವಿ ನೋಡ್ರಿ.
ನೋಡ್ರಿ, ಈ ರೀತಿ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಬದ್ನಿಕಾಯಿ ಎಣ್ಣೆಗಾಯಿ ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.